ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my channel. ಹಾಗೆ ಇವತ್ತು ಫ್ರೈಡೇ, ಬೆಳಗ್ಗೆ ಒಂದು 10:30ಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆನೇ ಟಿಫನ್ ಇವತ್ತೇನಿಲ್ಲ, ಮಕ್ಳಿಗೆ ರಜಾ ಹಾಕ್ಸಿದ್ದೀವಿ. ಇವತ್ತು ಅಡುಗೆ ಮಾಡಿದೆ, ಮೊಳಕೆ ಕಟ್ಟಿ ಸಾಂಬಾರು, ಮುದ್ದೆ, ರೈಸು. ಟಿಫನ್ ಏನು ಮಾಡಿಲ್ಲ, ಅಪ್ಪನಿಗೆ ಮುದ್ದೆ ಮಾಡಿಕೊಟ್ಟೆ. ಹಾಗೆ ಇವತ್ತು ನಾವು ಎಲ್ಲಿ ಹೊರಟಿದ್ದೀವಿ ಅಂದರೆ, ತುಂಬ ದಿನ ಆದಮೇಲೆ ಮತ್ತೆ ಸೀತ್ಕಲ್ಗೆ ಹೋಗ್ತಾ ಇದ್ದೀವಿ. ವರ್ಷಕ್ಕೊಂದೇ ಸಲ ಹೋಗ್ತಾ ಇದ್ದು, ಈ ಸಲ function ಇಟ್ಕೊಂಡಿದ್ದಾರೆ, ಅದಕ್ಕೋಸ್ಕರ ಇನ್ನೊಂದು ಸಲ ಹೋಗ್ತಾ ಇದ್ದೀವಿ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಯಾರ್ಯಾರು ಬಂದಿದ್ದಾರೆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಈಗ ನಾನು, ನನ್ನ ಮಗಳು, ನನ್ನ ಮಗ ರೆಡಿ ಆದರು. ನನ್ನ ಯಜಮಾನರು ಸ್ನಾನಕ್ಕೆ ಹೋಗಿದ್ದಾರೆ. ಹಾಗೆ ನಮ್ಮಪ್ಪ ಬರ್ತಿದ್ದಾರೆ ಕನ್ನಲಿಂದ. ನಮ್ಮಮ್ಮ ಆಲ್ರೆಡಿ ಹೋಗಿದ್ದಾರೆ. ಇನ್ನೂ ಯಾರ್ಯಾರು ಬರ್ತಾರೆ ನನ್ನ ತಂಗಿದಿರು, ನಮ್ಮ ಆಂಟಿ, ನಮ್ಮ ದೊಡ್ಡಮ್ಮದಿರು. ಇವತ್ತು ನಮ್ಮ ಫ್ಯಾಮಿಲಿ ಎಲ್ಲ ಪರಿಚಯ ಮಾಡ್ಕೊಡ್ತೀನಿ, ಯಾರ್ಯಾರು ಬಂದಿದ್ದರು ಅವ್ರನ್ನೆಲ್ಲ. ಬನ್ನಿ, ಈಗ ಇನ್ನು ನಮ್ಮ ಮನೆಯವ್ರು ಸ್ನಾನ ಮಾಡಿ ಆಮೇಲೆ ಹೊರಡ್ಬೇಕಾದ್ರೆ ಸಿಗ್ತೀನಿ.
ತಗೊಮ್ಮ. Matching matching colour.
ಆಲ್ರೆಡಿ ನಾವು ಹೋಗೋಷ್ಟರಲ್ಲಿ ಹಾಗೆ ಅಭಿಷೇಕ, ಅಲಂಕಾರ ಎಲ್ಲ ಮುಗ್ದೋಗಿತ್ತು. ಇನ್ನು ಪೂಜೆ ಇತ್ತು. ಆ ಬಂದವ್ರಿಗೆಲ್ಲ ಹೂ ಪ್ರಸಾದ ಎಲ್ಲ ಕೊಟ್ಟು ಅವ್ನು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿರಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಈಚೆ ಬಂದು ಕುತ್ಕೊಂಡ್ವಿ. ನಮ್ಮ ಅಕ್ಕ ಅದಕ್ಕೆ ಅಣ್ಣ ಎಲ್ಲ ಬರಲ್ಲ ಅಂತ ಹೇಳಿ ಸುಳ್ಳು ಹೇಳಿದರು. ನಾವು ಆ ಹೋಗೋಷ್ಟರಲ್ಲಿ ಆಗಲೇ ಆಲ್ರೆಡಿ ಬಂದು ಅವರೇ ಹಾಜರಾಗಿದ್ರು. ಹಾಗೆ ಈ ದೇವಸ್ಥಾನ ಬಂದು ಸೀತ್ಕಲ್ಲಲ್ಲಿರೋ ಪಟಾಲಮ್ಮ ದೇವಸ್ಥಾನ ಅಂತ, ಅಂದರೆ ಚಾಮುಂಡೇಶ್ವರಿನೇ, ಅದಕ್ಕೊಂದೊಂದು ಹೆಸರು ಇಟ್ಟಿದ್ದಾರೆ ಅಷ್ಟೇ. ತುಂಬ ಫೇಮಸ್ ದೇವಸ್ಥಾನ ಇದು. ಹಾಗೆ ನಾವೆಲ್ಲ ಹರಟೆ ಹೊಡ್ಕೊಂಡು ಕೂತಿದ್ವಿ. ಇವರು ನಮ್ಮ ಅಣ್ಣ, ನಮ್ಮ ತಂಗಿ, ನಮ್ಮ ಅಕ್ಕ, ನಮ್ಮಪ್ಪ, ನಮ್ಮ ದೊಡ್ಡಮ್ಮದಿರು ಎಲ್ಲರೂ ಇದ್ದರು.
ನಮ್ ದೊಡ್ಡ ದೊಡ್ಡಮ್ಮ ಇವರು, ಎರಡನೇ ದೊಡ್ಡಮ್ಮ. ದೊಡ್ಡಮ್ಮ ಆಯ್ ಮಾಡು, ಆಯ್ ಮಾಡು. ಇವರು ಮೂರನೇ ದೊಡ್ಡಮ್ಮ. ದೊಡ್ಡಮ್ಮ ನೋಡು ದೊಡ್ಡಮ್ಮ.
ಹಾಗೆ ಇವತ್ತು ಏನು ಪೂಜೆ ಇಟ್ಕೊಂಡಿದ್ದಾರೆ ಅಂದರೆ, ನಮ್ಮ ಅಣ್ಣನ ಎರಡನೇ ಮಗಂದು ಬರ್ತಡೇ ಇತ್ತು. ಹಾಗೆ ಅವನಿಗೆ ಇನ್ನೂ ಹೆಸರು ಎಲ್ಲ ದೇವಸ್ಥಾನದಲ್ಲಿ ಕೂಗ್ಸಿರ್ಲಿಲ್ಲ. ಅದಕ್ಕೋಸ್ಕರ ಇವತ್ತು ಹೆಸರು ಕೂಗಿಸಿ ಹಾಗೆ ಬರ್ತಡೇನು ಮಾಡಿಕೊಂಡ್ರು. ಅವನಿಗೆ ಒಳ್ಳೇದಾಗಲಿ, ಅವನಿಗೆ ಆ ದೇವರು ಆರೋಗ್ಯ, ಆಯುಷ್ಯು, ವಿದ್ಯೆ, ಬುದ್ಧಿ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ.
ಅದಕ್ಕೆ ಎದ್ದಿದ್ದು.
ಗಾಯ್ಸ್, ನನ್ನ ತಂಗಿ ಹೆಂಗೆ ಚೇಂಜ್ ಆಗಿದ್ದಾಳೆ, ಅಲ್ಲೊಬ್ಳು ಚೇಂಜ್ ಆಗಿದ್ದಾಳೆ, ಅವಳ ಜೊತೆ ಇವಳೊಬ್ಳು ಚೇಂಜ್ ಆಗಿದ್ದಾಳೆ.
ನಾನು ಏನು ಚೇಂಜ್ ಆಗಿಲ್ಲ. ಇವರು ನಮ್ಮ ಅಕ್ಕ, ಇವರು ನಮ್ಮಮ್ಮ, ಅವರು ನಮ್ಮ ಆಂಟಿ, ಇವರು ನಮ್ಮ ಅಕ್ಕ, ಇವರು ನಮ್ಮ ಅಕ್ಕ, ಇವರು ನಮ್ಮ ಅಕ್ಕ.
ಚಿಕ್ಕಮ್ಮ ಇವರು ಚಿಕ್ಕಮ್ಮ.
ನಮ್ಮ ಯಜಮಾನ್ರು ಪೂಜೆ ಮುಗೀತಿದ್ದಂಗೆ ಕಿಚನ್ ಕಡೆ ಬಂದರು. ನನ್ನ ಮಗ, ಹಾಗೆ ನಮ್ಮ ಯಜಮಾನ್ರು, ನಮ್ಮ ಅಣ್ಣನ ಮಕ್ಕಳು, ಅಣ್ಣ ಎಲ್ಲರೂ ಕಿಚನಲ್ಲೇ ಇದ್ದರು. ಎಲ್ಲರಿಗೂ ಊಟ ಬಡಿಸ್ಬೇಕಾಗಿತ್ತು, ಅದಕ್ಕೋಸ್ಕರ ಅಲ್ಲೇ ಇದ್ದರು. ನಾವು ಈಗ ಊಟಕ್ಕೆ ಬಂದ್ವಿ. ಇವತ್ತು ಪ್ರಸಾದನ ನಮ್ಮ ದೊಡ್ಡಮ್ಮವ್ರು ಮಾಡಿಸಿರೋದು. ಡೈಲಿ ನಡೆಯುತ್ತೆ ಆ ಪ್ರಸಾದ ಅಡುಗೆ ಎಲ್ಲ. ಇವತ್ತು ನಮ್ಮ ದೊಡ್ಡಮ್ಮವ್ರು ಮಾಡಿಸಿದ್ರು. ತುಂಬ ಚೆನ್ನಾಗಿತ್ತು ಪ್ರಸಾದ. ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಮನೆ ಕಡೆ ಬಂದ್ವಿ.
ಚೆನ್ನಾಗಿ ಕೊಟ್ಟಿ. ಹಾ ಹಾ ಬರ್ತಾರೆ ಬರ್ತಾರೆ. ಹಾ ಬಾಯ್ ಎಲ್ಲರಿಗೂ ಬಾಯ್.
ಮಗ್ನೆ.
ನಗರಡ ಒಂದು.
ಪುಟ್ಟ ಪುಟ್ಟ ಕೈ, ಪುಟ್ಟ ಪುಟ್ಟ ಬಾಯಿ.
ಇನ್ನ ಕೋಳಿಗಳವೆ ಅಷ್ಟೇನಾ ಕೋಳಿ? ಈ ಸಲ ಏನೂ ಹಾಕಿಲ್ಲ, ಎಲ್ಲ ಖಾಲಿ. ಇದು ಮರ್ಗೆಣಸು, ಮರ್ಗೆಣಸು ಒಂದು ಐತೆ ಅಷ್ಟೇ ಗೈಸ್. ಬನ್ನಿ ಗೈಸ್, ನೋಡೋಣ ಅಂತ ಬಂದು, ಆದರೆ ಎಲ್ಲ ಖಾಲಿ ಖಾಲಿ, ಏನೂ ಹಾಕಿಲ್ಲ. ಏ ಯಾಕೋರೆ ಇದು ಮೂಲಂಗಿ ಗೈಸ್. ಸೊಪ್ಪು ಐತೆ, ಸೊಪ್ಪು, ಹುಳ್ಳಿಕಾಯಿ, ಇದೆಲ್ಲ ಪಾಲಕ್ ಸೊಪ್ಪು, ಅದು ಕೊತ್ತಂಬರಿ, ಚಕೋತ, ಇದು ಪಾಲಕ್ ಗೈಸ್. ಹಂಗೆ ಇದು ಕೊತ್ತಂಬರಿ, ಇದು ಚಕೋತ, ನೋಡಿ, ಚಕೋತ, ಇದು ಮೆಂತ್ಯ, ಮೆಂತ್ಯ ಸೊಪ್ಪು, ಹಾಗೆ ಅರವೆ ಸೊಪ್ಪು, ಹಾಗೆ ಟೊಮೊಟೊ, ಮಧ್ಯ ಮಧ್ಯ ಮೂಲಂಗಿ, ಹುಳ್ಳಿಕಾಯಿ ಅಷ್ಟೇ. ಅಷ್ಟೇ ಗೈಸ್, ಏನೂ ಹಾಕಿಲ್ಲ. ಕೊತ್ತಂಬರಿ ಸೊಪ್ಪು ಎಲ್ಲ ಹೂವು ಬಂದ್ಬಿಟ್ಟೈತೆ. ಹಾಗೆ ಈಗೆಲ್ಲ ಬೇಸಿಗೆ ಅಲ್ವಾ, ಏನೂ ಹಾಕಿಲ್ಲ. ಬೇಸಿಗೆಲಿ ನೀರು ಕಟ್ಕೊಳಂಗೆ ಸೊಪ್ಪುಗಳು ಹಾಕ್ಕೊಂಡವ್ರೆ ಮಾರೋದಕ್ಕೆ. ಅಂಗಡಿ ಐತೆ ಅವ್ರದ್ದು, ಅಂಗಡಿ ಇರೋದ್ರಿಂದ ಮಾರೋದಕ್ಕೆ ಅಂತೇಳಿ ಸೊಪ್ಪು ಹಾಕ್ಕೊಂಡಿದ್ದಾರೆ. ಸೌತೆಕಾಯಿ, ಸೌತೆಕಾಯಿ ಗಿಡ, ಅದರಿಂದ ಪೀಚು. ಅವಾಗ ಟೈಮ್ ಎಷ್ಟು ಆಯ್ತಿತ್ತನು?
ಫೋನ್ ತಂದಿಲ್ಲ.
ಟೈಮ್ ಒಂದು 3:30 ಆಗದಾ? 3:45, 4,
ಆವಾಗಲೇ 3:33 ಇತ್ತು.
4 ಗಂಟೆ ಆಗಿರ್ಬೋದು. ಈಗ ಹೊರಡ್ಬೇಕು, ಮಗಳಿಗೆ ಡ್ಯಾನ್ಸ್ ಕ್ಲಾಸ್ ಐತೆ, ಅದಕ್ಕೋಸ್ಕರ.
ಡ್ಯಾನ್ಸ್ ಕ್ಲಾಸ್ ಹೋಗೋಷ್ಟಲ್ಲೇ 1 ಅವರಾ?
1.5 ಅವರ್ ಬೇಕು.
ಡ್ಯಾನ್ಸ್ ಕ್ಲಾಸ್ ಇವತ್ತು ಅವ್ರಿಗೆ?
5 ಗಂಟೆಗೆ ಇರೋದು.
5:30ಗೆ ಹೋದ್ರೆ ಏನಾಗಲ್ಲ.
ಅಷ್ಟೇ ಗೈಸ್, ಇವಾಗ ಮನೆ ಕಡೆ ಹೋಗೋದು. ಬನ್ನಿ, ಈಗ ಟೈಮ್ ಆಗೇ ಹೋಯ್ತು ದೇವಸ್ಥಾನ ತವೇನೆ. ಈಗ ಹೋಗ್ಬೇಕು ಮನೆ ಕಡೆ, ಹೋಯ್ತಾ ಸಿಗ್ತೀವಿ. ಅಲ್ಲಿವರೆಗೂ ಬಾಯ್.
ಓಯ್, ಈ ಕಡೆ ತಿರುಗಿಸು. ಚೂಪರು ಚೂಪರು. ಬಾಯ್ ಬಾಯ್.
ಈಗ ಹೊರಡ್ತಾ ಇದ್ದೀವಿ. ಟೈಮ್ 4 ಗಂಟೆ ಏನೋ ಆಗಿತ್ತು. ಮಗಳಿಗೆ ಡ್ಯಾನ್ಸು ಪ್ರಾಕ್ಟೀಸ್ ಇತ್ತು, ಅದಕ್ಕೋಸ್ಕರ ಬೇಗ ಹೊರಡಬೇಕು ಅಂತೇಳಿ ಲೇಟಾಗಿ ಬಂದ್ವಿ, ಬೇಗ ಹೋಗ್ತಾ ಇದ್ದೀವಿ. ಸ್ವಲ್ಪ ಬೇಜಾರಾಯಿತು, ಜಾಸ್ತಿ ಹೊತ್ತಿರಲಿಲ್ಲ ಅಂತೇಳಿ. ಹಾಗೆ ನಮ್ಮ ದೊಡ್ಡಮ್ಮ ನಮ್ಮ ಅಣ್ಣ ಎಲ್ಲ ಸ್ವಲ್ಪ ಬೇಜಾರು ಮಾಡ್ಕೊಂಡ್ರು. ಹಾಗೆ ಬೆಳೆದಿರೋ ಸೊಪ್ಪು ತರಕಾರಿ ತೊಗೊಂಡೋಗ್ಲಿಲ್ಲ ಅಂತ ಬೈತಾಯಿದ್ರು ಫೋನ್ ಮಾಡಿ. ಪರವಾಗಿಲ್ಲ, ಇನ್ನೊಂದು ಸಲ ಬರ್ತೀನಿ ಅಂತೇಳಿ ಸುಮ್ಮನೆ ಆದೆ. ಹಾಗೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye bye.